ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ ಎಕನಾಮಿಕ್, ಪಬ್ಲಿಕ್ ಎಕನಾಮಿಕ್, ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ 5 ಅಂಕದ ಪ್ರಶ್ನೆಗಳು. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳಾಗಿರ್ತವೆ. ಏನಪ್ಪ ಅಂತಂದ್ರೆ ಇಲ್ಲಿ 4 ಅಧ್ಯಾಯಗಳ ಕೂಡಿ ಒಂದಿಷ್ಟು ನಾವು ಇಂಪಾರ್ಟೆಂಟ್ ಆದಂತಹ ಕ್ವಶನ್ಗಳಂದ್ರೆ ಈ ಆ್ಯನ್ಯುವಲ್ ಎಕ್ಸಾಮ್ದಲ್ಲಿ ಯಾವ ರೀತಿ ಕೇಳ್ಬೋದು ಅಂತಕ್ಕಂಥದ್ದು ನಾವು ಒಂದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ನಾವು ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು 20 ಪ್ರಶ್ನೆಗಳಿರ್ತಾವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನೀವು ಫಿಕ್ಸ್ ಆಗಿ 20ರ ಒಳಗೆ ಬೆಳೆದಿರ್ತಾವೆ. ಅದಕ್ಕಾಗಿ ನೀವು ಸರಿಯಾದ ರೀತಿಯಿಂದ ಇವು ಓದಿದ್ದೆ ಆದಲ್ಲಿ ನಿಮ್ಗೆ ಏನಪ್ಪ ಅಂತಂದ್ರೆ ಇಲ್ಲಿ 20 ಅಂಕಗಳ ನಿಮ್ಗೆ ಕವರ್ ಆಕೈತಿ. ಅದಕ್ಕೆ ಮೊದಲನೇದಾಗಿ ನೋಡೋಣ 5 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಸಾರ್ವಜನಿಕ ಹಣಕಾಸಿನ ವ್ಯಾಪ್ತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತಕ್ಕಂಥದ್ದು. ಎರಡನೇದಾಗಿ ಸಾರ್ವಜನಿಕ ಮತ್ತು ಖಾಸಗಿ ಹಣಕಾಸುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. 3, ಸಾರ್ವಜನಿಕ ಸರಕುಗಳನ್ನು ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಮಾರುಕಟ್ಟೆ ವೈಫಲ್ಯ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. 5, ಸಾರ್ವಜನಿಕ ವರಮಾನದ ಮೂಲಗಳನ್ನು ತಿಳಿಸಿರಿ. 6, ಆಡಮ್ ಸ್ಮಿತ್ ಅವರ ತೆರಿಗೆ ನಿಯಮಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಇನ್ನು ಏಳನೆಯ ಪ್ರಶ್ನೆ, ಆದರ್ಶ ತೆರಿಗೆ ಪದ್ಧತಿಯ ಲಕ್ಷಣಗಳನ್ನು ತಿಳಿಸಿರಿ. ಇನ್ನು ಎಂಟನೆಯದಾಗಿ ಪ್ರತ್ಯಕ್ಷ ತೆರಿಗೆ ಪದ್ಧತಿಯ ಗುಣಗಳನ್ನು ತಿಳಿಸಿರಿ. 9, ಪರೋಕ್ಷ ತೆರಿಗೆ ಪದ್ಧತಿಯ ಗುಣಗಳನ್ನು ತಿಳಿಸಿರಿ. ಇನ್ನು 10ನೆಯ ಪ್ರಶ್ನೆ, ಪ್ರಮಾಣಾನುಗುಣಗಾಮಿ ತೆರಿಗೆ ಪದ್ಧತಿಯ ಗುಣದೋಷಗಳನ್ನು ತಿಳಿಸಿರಿ. 11ನೇದಾಗಿ ತೆರಿಗೆ ಸಾಮರ್ಥ್ಯದ ಅರ್ಥವನ್ನು ನೀಡಿ ತೆರಿಗೆ ಸಾಮರ್ಥ್ಯವನ್ನು ನಿರ್ಧರಿಸತಕ್ಕಂಥ ಅಂಶಗಳನ್ನು ತಿಳಿಸಿರಿ. ಇನ್ನು 12ನೆಯ ಪ್ರಶ್ನೆ, ಸಾರ್ವಜನಿಕ ವೆಚ್ಚ ಎಂದರೇನು? ಸಾರ್ವಜನಿಕ ವೆಚ್ಚದ ಪ್ರಕಾರಗಳನ್ನು ವಿವರಿಸಿರಿ. ಇನ್ನು 13ನೇ ಪ್ರಶ್ನೆ, ಸಾರ್ವಜನಿಕ ವೆಚ್ಚದ ತತ್ವಗಳನ್ನು ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ಇನ್ನು 14ನೇ ಪ್ರಶ್ನೆ, ಉತ್ಪಾದನಾ ಮತ್ತು ವಿತರಣೆಯ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥ. ಇನ್ನು 15ನೇದಾಗಿ ವೈಸ್ಮನ್ ಪಿಕಾಕ್ ಅವರ ಸಾರ್ವಜನಿಕ ವೆಚ್ಚದ ಪರಿಭಾವನೆಗಳನ್ನು ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ.
ಇನ್ನು 16ನೇ ಪ್ರಶ್ನೆ, ಸಾರ್ವಜನಿಕ ಸಾಲದ ಉದ್ದೇಶಗಳನ್ನು ತಿಳಿಸಿರಿ. 17, ಸಾರ್ವಜನಿಕ ಸಾಲದ ಮರುಪಾವತಿ ವಿಧಾನಗಳನ್ನು ಪರಿಶೀಲಿಸಿರಿ. ಇನ್ನು 18ನೆಯ ಪ್ರಶ್ನೆ, ಸಾರ್ವಜನಿಕ ಸಾಲದ ಕುರಿತು ಕೇನ್ಸ್ ಅವರ ಅಭಿಪ್ರಾಯವನ್ನು ತಿಳಿಸಿರಿ ಅಂತಕ್ಕಂಥ. ಇನ್ನು 19ನೆಯ ಪ್ರಶ್ನೆ, ಮುಂಗಡ ಪತ್ರದ ಅರ್ಥ ನೀಡಿ ಮುಂಗಡ ಪತ್ರದ ಪ್ರಕಾರಗಳನ್ನು ತಿಳಿಸಿರಿ. ಇನ್ನು 20ನೇ ಪ್ರಶ್ನೆ, ರಾಜ್ಯಕೋಶ ನೀತಿಯನ್ನು ವಿವರಿಸಿರಿ. ಇನ್ನು 21ನೆಯ ಪ್ರಶ್ನೆ, ಕೊರತೆ ಧನ ವಿನಿಯೋಗ ಎಂದರೇನು? ಕೊರತೆಯ ಧನ ವಿನಿಯೋಗದ ದೋಷಗಳನ್ನು ವಿವರಿಸಿರಿ ಅಂತಕ್ಕಂಥ. ಇದಿಷ್ಟು 21 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಸಾರ್ವಜನಿಕ ಅರ್ಥಶಾಸ್ತ್ರ ಅಂದರೆ ಪಬ್ಲಿಕ್ ಎಕನಾಮಿಕ್ DSC 9ನಲ್ಲಿ ಬರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳಂತ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂತಂದ್ರೆ ಫಿಕ್ಸ್ ಆಗಿ ಕೇಳುವಂಥ ಕ್ವಶನ್ಗಳು ಭಾಳ ಇರ್ತಾವೆ. ಅದಕ್ಕಾಗಿ ನೀವೇನಪ್ಪ ಅಂತಂದ್ರೆ ಇದರಲ್ಲಿ ಖಂಡಿತವಾಗಿ ಸತ 20 ಅಂಕಗಳು ನಿಮ್ಗೆ ದೊರೀತಿರ್ತಾವೆ. ಅದಕ್ಕಾಗಿ ಇವು ಸರಿಯಾದ ರೀತಿಯಿಂದ ನೀವು ನೋಡಿದ್ದಾದಲ್ಲಿ ನಿಮಗೆ ಅಂಕಗಳು ದೊರೀತವೆ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು 10 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇಷ್ಟು ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕೈತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ನಾವು ಪ್ರತಿದಿನ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದ ಭೇಟಿಯಾಗೋಣ. ಧನ್ಯವಾದಗಳು.